Welcome to my YouTube channel. ಇವತ್ತು ನಾನು ನಿಮ್ಗೆ ತಿಳ್ಕೊಡ್ ತಿಳಿಸ್ಕೊಡ್ತಿರೋದು ಏನಪ್ಪ ಅಂದರೆ, ಇನ್ನು ಮಗು ದಪ್ಪ ಆಗಿಲ್ಲ ಅಂತ ಯಾರೆಲ್ಲ ಚಿಂತೆ ಮಾಡ್ತಿದ್ದೀರಾ ಅವರೆಲ್ಲ don't worry. ಇದನ್ನ ಆರು ತಿಂಗಳಿಂದ ಕೊಡೋಕ್ಕೇನೆ ಸ್ಟಾರ್ಟ್ ಮಾಡ್ಬೋದು. ಮೊದಲಿಗೆ ಒಂದು ಬೌಲ್ಗೆ ರವೆ ತೊಗೊಂಡಿದ್ದೀನಿ. ಆ ರವೆನ ಹುರ್ಕೋಬೇಕು ಇವಾಗ. ಈಗ ನಾನು ರವೆ ಹುರ್ಕೋತಿದ್ದೀನಿ. ರೋ ರೋಸ್ಟೆಡ್ ರವೆನೂ ತಗೋಬೋ <clears throat> ತಗೊಂಡಿದ್ರೆ ಅದನ್ನ ರವೆ ಹುರಿ ಹುರ್ಕೊಳ್ಳೋ ಅವಶ್ಯಕತೆ ಇರಲ್ಲ. ನಾನಿಲ್ಲಿ ತೊಗೊಂಡಿರೋದು ಈ ಈ ರವೆ ಅಲ್ವಾ, ಸೊ ಇದನ್ನ ಹುರ್ಕೋಬೇಕು. ನೋಡಿ, ಚೆನ್ನಾಗಿ ಹುರ್ಕೊಂಡಿದ ನಂತರ ಅದನ್ನ ಒಂದು ಪ್ಲೇಟ್ಗೆ ಹಾಕೋಬೇಕು. ಅದನ್ನ ನಾನು ಒಂದು ಪ್ಲೇಟ್ಗೆ ಹಾಕೋತಿದ್ದೀನಿ ನೋಡಿ. ನೆಕ್ಸ್ಟು ಅದೇ ಪಾತ್ರೆಗೆನೆ ಸ್ವಲ್ಪ ನೀರು ಹಾಕೋಬೇಕು. ನೀವು ಯಾವ ನೀರು ಪಾಪುಗೆ ಯೂಸ್ ಮಾಡ್ತೀರಾ ಅಂದರೆ ಫಿಲ್ಟರ್ ವಾಟರ್, ಆ ಥರ ಫಿಲ್ಟರ್ ವಾಟರ್ ತೊಗೊಂಡಿದ್ದೀನಿ ನಾನಿಲ್ಲಿ. ಅದಕ್ಕೆ ಅದು ಆ ನೀರನ್ನ ಇಟ್ಟಿದ ನಂತರ ಅದು ಚೆನ್ನಾಗಿ ಕುದಿಬೇಕು ನೀರು. ಆ ನೀರು ಚೆನ್ನಾಗಿ ಕುದಿಬೇಕು. ನೋಡಿ, ಆ ನೀರು ಎಷ್ಟು ಚೆನ್ನಾಗಿ ಕುದೀತಿದೆ ಅಂತ. ಇದು ಚೆನ್ನಾಗಿ ಕುದಿದ ನಂತರ ಆ ರವೆ ಹುರ್ಕೊಂಡಿದೆ ಅಲ್ವಾ, ಆ ರವೆನ ಹಾಕೋಬೇಕು ಇದಕ್ಕೆ. ನೋಡಿ, ನೀರು ಚೆನ್ನಾಗಿ ಕುದೀತಿದೆ. ನೆಕ್ಸ್ಟ್ ಇದಕ್ಕೆ ರವೆ ಹಾಕೋಬೇಕು. ನೋಡಿ, ರವೆ ಹಾಕೋತಿದ್ದೀನಿ ಇವಾಗ ನಾನು. ರವೆ ಹಾಕೊಂಡಿದ ನಂತರ ಇದನ್ನ ಚೆನ್ನಾಗಿ ಕಲಿಸ್ತಾ ಇರಬೇಕು, ಇಲ್ಲಾಂದ್ರೆ ಗಂಟು ಥರ ಆಗೋಗುತ್ತೆ. ಸ್ವಲ್ಪ ತೆಳ್ಳಗೆನೆ ಮಾಡ್ಕೊಡಿ, ಯಾಕಂದ್ರೆ ಆರು ತಿಂಗಳು ಮಕ್ಳಿಗೆ ತೆಳ್ಳಗೆ ಮಾಡ್ಕೊಡಿ, ಇನ್ನು ಒಂದು ವರ್ಷದ ಮಕ್ಳಿಗೆ ಗಟ್ಟಿಯಾಗಿದ್ರು ಪರವಾಗಿರಲ್ಲ. ಸೊ ಇದಕ್ಕೆ ನಾನು ಯಾವುದೇ ರೀತಿ ಸಾಲ್ಟು ಮತ್ತೆ ಶುಗರ್ನ ಆ್ಯಡ್ ಮಾಡಿಲ್ಲ, ಯಾಕಂದ್ರೆ ಒಂದು ವರ್ಷದ ಒಳಗಡೆ ಮಕ್ಳಿಗೆ ಯಾವುದೇ ರೀತಿ ಶುಗರ್ ಮತ್ತೆ ಸಾಲ್ಟ್ನ ಕೊಡೋ ಹಾಗೆ ಕೊಡೋ ಹಾಗಿರಲ್ಲ. ಸೊ ಒಂದು ವರ್ಷದ ಮಕ್ಳುಗಳಿಗೆ ಕೊಡ್ಬೋದು. ಇದಕ್ಕೆ ನೀವು ಆ್ಯಡ್ ಮಾಡ್ಕೊಳ್ಳಿ ಬೇಕಾದ್ರೆ. ಸ್ವಲ್ಪ ತೆಳ್ಳಗೆ ಮಾಡ್ಕೊಳ್ಳಿ, ನಾನು ಇಲ್ಲಿ ಜಾಸ್ತಿನೇ ಹಾಕೊಂಡಿದ್ದೀನಿ ಸ್ವಲ್ಪ. ಅದನ್ನ ಚೆನ್ನಾಗಿ ಸ್ವಲ್ಪ ಕುದಿಸ್ಕೊಳ್ಳಿ. ನೋಡಿ, ಎಷ್ಟು ತೆಳ್ಳುವಾಗಿ ತೆಳುವಾಗಿದೆ ಇದು.
ಇಷ್ಟೇ, ಅದನ್ನು ಚೆನ್ನಾಗಿ ಕುದಿಸ್ಕೊಳ್ಳಿ. ಅದಕ್ಕೆ ಸ್ವಲ್ಪ ತುಪ್ಪನ ಹಾಕೋಬೋದು. ಸ್ವಲ್ಪ ಹಾಕೊಳ್ಳಿ, ಜಾಸ್ತಿ ಹಾಕೋಬೇಡಿ ತುಪ್ಪನ. ಅದ್ರ ಮೇಲೆ ಮುಚ್ಚಿಬಿಟ್ಟು ಸ್ವಲ್ಪ ಹೊತ್ತು ಬಿಡಬೇಕು. ಇದಾದ ನಂತರ ಒಂದು ಪ್ಲೇಟ್ ತಗೊಂಡು ಅದನ್ನು ಹಾಕೋಬೇಕು. ನೋಡಿ, ಹಾಕೋತಿದ್ದೀನಿ ಒಂದು ಪ್ಲೇಟ್ಗೆ. ಇನ್ನು ಮಿಕ್ಕಿದ್ನ ಹಾಗೆ ಮುಚ್ಚಿಟ್ಟಿದ್ದೀನಿ. ಈಗ ರವೆ ಗಂಜಿ ರೆಡಿಯಾಗಿದೆ. ಇದನ್ನು ವಾರಕ್ಕೆ ಒಂದು ಸಲ ಇಲ್ಲ ಎರಡು ಸಲ ಕೊಡಿ, ವೆಯ್ಟ್ ಗೇನ್ ತುಂಬ ಚೆನ್ನಾಗಿ ಆಗ್ತಾರೆ. ಆ್ಯಂಡ್ ಇದಕ್ಕೆ ಯಾವುದೇ ರೀತಿ ಸಾಲ್ಟ್ ಮತ್ತು ಶುಗರ್ನ ಆ್ಯಡ್ ಮಾಡಿಲ್ಲ. Thank you.